ಬಂಡೀಪುರ ಅರಣ್ಯದಲ್ಲಿ ಅತಿ ಹೆಚ್ಚು ಆನೆಗಳಿದ್ದು, ಆನೆಗಳಿಂದ ಆಗುತ್ತಿರುವ ತೊಂದರೆ ತಪ್ಪಿಸಲು ಮತ್ತು ಆನೆಗಳನ್ನು ಕೂಡಲೇ ಕಾಡಿಗೆ ಮರಳಿಸಲು ಪ್ರತ್ಯೇಕ ಆನೆ ಕಾರ್ಯಪಡೆ ರಚಿಸುತ್ತೇವೆ ಅಂತ ಅರಣ್ಯ ಸಚಿವ eshwarkhandre ಹೇಳಿದ್ದಾರೆ. ಹೆಡಿಯಾಲದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಿದ ಸಚಿವರು, ಕಾಡಿನಲ್ಲಿ ವನ್ಯಜೀವಿಗಳಿಗೆ ಸೂಕ್ತ ಆಹಾರ ಮತ್ತು ನೀರು ಲಭಿಸುತ್ತಿಲ್ಲ. ಈ ಬಾರಿ ಮಳೆ ಕೊರತೆ ಆಗಿದ್ದು, ಬೇಸಿಗೆಯಲ್ಲಿ ಕಾಡು ಪ್ರಾಣಿಗಳು ನಾಡಿಗೆ ಬರದಂತೆ ತಡೆಯಲು ಕಾಡಿನಲ್ಲಿರುವ ಎಲ್ಲಾ ಕೆರೆಗಳಿಗೆ ಕೊಳವೆ ಬಾವಿಗಳಿಂದ ಸೌರ ಪಂಪ್ ಸೆಟ್ ಮೂಲಕವಾಗಿ ನೀರು ಹಾಯಿಸಲು ಕ್ರಮ ಕೈಗೊಂಡಿದ್ದೇವೆ. ಸಭೆಯಲ್ಲಿ ಶಾಸಕರಾದ ದರ್ಶನ್ ಧ್ರುವನಾರಾಯಣ್, ಗಣೇಶ್ ಪ್ರಸಾದ್ ಸೇರಿದಂತೆ ಮತ್ತಿತರ ಅರಣ್ಯ ಅಧಿಕಾರಿಗಳು ಭಾಗಿಯಾಗಿದ್ದರು.
ಕೊಡ್ತಾರೆ. ಆಮೇಲೆ 1 ಎಕರೆ ಮೇಲಾದ್ರು ಒಂದ್ಸಲಿ ಅರ್ಜಿ ಹಾಕಿದ್ರೆ 2,000, ಮತ್ತೆ ಅದು ಮೂರು ಅರ್ಜಿ ಹಾಕಿದ್ರೆ ಒಂದು 10,000 ಆಗ್ಬೋದು. 1 ಎಕರೆದಲ್ಲಿ 10 ಲಕ್ಷ ಬೆಳೆಯೋನು 10,000 ತಗೊಂಡು ಏನು ಮಾಡೋಕ್ಕಾಗುತ್ತೆ ಸರ್?
ಕೆಲವು ದಿವಸಗಳ ಹಿಂದೆ ಇಲ್ಲಿ ಒಂದು ದುರ್ಘಟನೆಯನ್ನು ಆಯಿತು. ಆ ಒಂದು ಹುಲಿ ದಾಳಿಯಿಂದ ರತ್ನಮ್ಮ ಎನ್ನುವರು ಮೃತಪಟ್ಟಿದ್ರು. ಇವತ್ತು ಬಂದಿದ್ದೇನೆ. ಆ ಒಂದು ಸಂತ್ರಸ್ತ ಪರಿವಾರದವರಿಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ್ದೇನೆ. ಮತ್ತೆ ಕಾಡಿನಲ್ಲಿ ನಾವೆಲ್ಲ ಹೋಗಿ ಬಂದಿದ್ದೇವೆ, ಸಫಾರಿ ನೋಡಿದ್ದೇನೆ ಖುದ್ದಾಗಿ. ಈ ಭಾಗದಲ್ಲಿ ಆತ್ಮೀಯ ಬಂಧುಗಳೇ, ಇವತ್ತು ಕಾಡೇನಿದೆ ಈ ಭಾಗದಲ್ಲಿ ಬಹಳಷ್ಟು ಚಾಮರಾಜನಗರ್, ಮೈಸೂರು, ಕೊಡಗು ಮತ್ತೆ ಆ ಭಾಗದಲ್ಲಿ ಅಂದ್ರೆ ಉತ್ತರ ಕನ್ನಡ, ಮ್ಯಾಂಗ್ಳೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಏನ್ ಪಶ್ಚಿಮ ಘಟ್ಟ ಅಂತ ಹೇಳ್ತೀವಿ, ಸುಮಾರು 10-12 ಜಿಲ್ಲೆಗಳಲ್ಲಿ ಚೆನ್ನಾಗಿ ಅರಣ್ಯ ಪ್ರದೇಶ ಇದೆ. ಇವತ್ತು ಪ್ರಕೃತಿ ಮತ್ತು ಪರಿಸರ ಬಹಳ ಇದನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.